ಆಗ ನಾನು ರೌಡಿ ತರ ನಿಂತ್ಕೊಂಡ್ರು ನಡೆಯುತ್ತೆ ಅಲ್ವಾ? ಅದೇ ಇದು ಈ ಲುಕ್ನ ನೀವು ಸ್ಯಾರಿ ಹಾಕೊಂಡು ಹಿಂಗ್ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತಾ? ಟ್ರೆಡಿಷನಲ್ ಅಂತ ಅನ್ನಿಸ್ಕೊಳುತ್ತಾ? ಇಲ್ಲ, ಅದೊಂದು ಆಟಿಟ್ಯೂಡ್ ಶೋ ಆಗುತ್ತೆ. ನಾವು ಟ್ರೆಡಿಷನಲ್ ಅಂತ ಬಂದಾಗ್ಲೇನೆ ನಮ್ಮಲ್ಲೊಂದು ಇನ್ನೋಸೆನ್ಸ್ ಇರಬೇಕು. ನಮ್ಮ ಸಾಂಪ್ರದಾಯಿಕ ಒಂದು ಉಡುಗೆ ಹಾಕಿದಾಗ ಭಕ್ತಿ ಇರಬೇಕು, ಶ್ರದ್ಧೆ ಕಾಣ್ಬೇಕು, ನಮ್ಮ ಸಂಸ್ಕೃತಿ ಕಾಣ್ಬೇಕು. ನಮ್ಮ ಸಂಸ್ಕೃತಿ ಕಾಣ್ಬೇಕು ಅಂತಂದಾಗ ಅದನ್ನ ನಾವು ಫಾಲೋ ಮಾಡ್ಲೇಬೇಕಾಗತ್ತೆ. ಫಾಲೋ ಮಾಡ್ಬೇಕಾದಾಗ ನಾನು ಹೇಳ್ದೆ ಅಲ್ಲ, ಈ ಲೈನ್ ಏನಿದೆ ಅಲ್ಲ, ಇದು ಸ್ಟ್ರೈಟ್ ಇರಬೇಕು, ಓಕೆನಾ? ಈ ಲೆಗ್ಗು ಈ ಲೆಗ್ ಬಂದ್ ಸ್ವಲ್ಪ ಸ್ಲ್ಯಾಂಟ್. ಸ್ಲ್ಯಾಂಟ್ ಅಂದ್ರೆ ಹಿಂಗ್ ಸ್ಲ್ಯಾಂಟ್ ಅಲ್ಲ, ಈ ತರ ಸ್ಲ್ಯಾಂಟ್, ಓಕೆನಾ? ಈ ತರ ಸ್ಲ್ಯಾಂಟ್ ಆದಾಗ ನಿಮ್ಮ ಏನ್ ನರ್ಗೆಗಳಿದೆಯಲ್ಲಪ್ಪ ಪ್ಲೇಟ್ಸಿಂಗು, ಆ ಪ್ಲೇಟ್ಸಿಂಗು one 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 ಈ ತರ ಸ್ಟೆಪ್ ಬೈ ಸ್ಟೆಪ್ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಒಂದು ನಿಮ್ಗೆ ಅಲ್ಲಿ ಕೂತಿಲ್ಲ ಅಂತಂದ್ರೆ ನಿಮ್ ಮಾಡೆಲ್ಸ್ ಹತ್ರ ಹೋಗಿ ನೀವೇ ಸ್ಟೆಪ್ ಬೈ ಸ್ಟೆಪ್ ಕೂರಿಸ್ಬೋದು, ನೀಟಾಗಿ ಪರ್ಫೆಕ್ಟ್ ಆಗಿ ಕಾಣುತ್ತೆ. ಸ್ಟ್ಯಾಂಡಿಂಗ್ ಅವೇ ಅಷ್ಟೇ ಚೆನ್ನಾಗಿ ಬರ್ಬೇಕು. ನೀವು ಒಂದ್ ಸ್ಟಿಲ್ ಫೋಟೋಸ್ ತೆಗಿತೀನಿ ಅಂದ್ರೂ ಕೂಡ ಈ ತರ ನಿಂತಾಗ್ಲೇ ಚೆನ್ನಾಗಿ ಕಾಣೋದು. ನೆಕ್ಸ್ಟ್ ನಿಮ್ಮ ಮಾಡೆಲ್ದು ಪ್ರೊಫೈಲ್ ಯಾವ ತರ ಇದೆ ಅಥವಾ ನಿಮ್ಮ ಪ್ರೊಫೈಲ್ ಯಾವ ತರ ಇದೆ ಅನ್ನೋದು ಬಹಳ ಇಂಪಾರ್ಟೆಂಟ್. ನನ್ನ ಪ್ರೊಫೈಲ್ ಏನಿದೆ, ಸ್ಟ್ರೈಟ್ ಇಲ್ಲ, ನಂದು ಈ ಸೈಡ್ ಇದೆ ಅಂತ ಹೇಳ್ದೆ ಅಲ್ವಾ? ಈ ಜಡೆಗೆ ನಾನು ಪ್ರೊಫೈಲ್ ಇರೋದ್ರಿಂದ ಇದಕ್ಕೊಂದು ಒಳ್ಳೆ ಜುಮ್ಕ ಹಾಕಿರ್ಬೋದು, ಏನೋ ಒಂದು ಹಾಕಿದೀನಿ ಅಂತಂದ್ರೆ ನಾನು ಈ ಪ್ರೊಫೈಲ್ ಅಲ್ಲಿ ನಿಂತ್ಕೊಬೋದು. ಓಕೆ, ಪ್ರೊಫೈಲ್ ಅಲ್ಲಿ ನಿಂತ್ಕೊಬೇಕಾದ್ರೆ ಹಿಂಗ್ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ನೀವು ಹ್ಯಾಂಡ್ ಮೂವ್ಮೆಂಟ್ ಏನಾದ್ರು ಮಾಡ್ಬೇಕಾಗತ್ತೆ. ಹ್ಯಾಂಡ್ ಮೂವ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ನೈಲ್ಸ್ ಎರಡನ್ನೂ ಕೂಡ ಹಿಂಗೆ ಲಾಕ್ ಮಾಡಿ ಇಲ್ಲಿ ಒಕ್ಕಳು ಭಾಗದ ಹತ್ರ ನೀವು ಇಟ್ಕೊಬೋದು, ಓಕೆನಾ?